ಇವತ್ತು ಮೀನು ಸಾರು ಮಾಡಿದ್ವಿ. ಅದು ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳುವ. ಡಿಫ್ರೆಂಟಾಗಿ ಚೆನ್ನಾಗಿ ಟೇಸ್ಟಿಯಾಗಿದೆ. ಇದನ್ನು ರೋಟಿ, ಚಪಾತಿ, ರೈಸಲ್ಲಿ ಚೆನ್ನಾಗಿ ತಿನ್ಬೋದು. ಈಗ ನಾನು ಎರಡು ಆನಿಯನ್ ತೊಗೊಂಡೀನಿ. ಒಂದು ಸೈಡ್ ನಾನು ಅದನ್ನು ಈ ರೀತಿ ಸುಡ್ತಾ ಇದ್ದೀನಿ ಒಲೆಯಲ್ಲಿ. ಹಾಗೆ ಟಮಾಟೋನು ಸಹ ತೊಗೊಂಡೇನಿ ಒಂದು ಮೂರು. ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಸುಟ್ಕೊಳ್ಳಿ. ಈ ರೀತಿ ಆಗುತ್ತನ ಚೆನ್ನಾಗಿ ಸುಟ್ಕೊಂಡ್ಮೇಲೆ ತಣ್ಣಗಾಗಲಿಕ್ಕೆ ಸೈಡ್ ಇಟ್ಕೊಂಬಿಡಿ. ಒಂದು ಅರ್ಧ ಕೊಬ್ಬರಿ ತೊಗೊಂಡಿದ್ದೀನಿ, ಈ ರೀತಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ, ಒಂದು ಐದಾರು ಚಕ್ಕೆ ಪೀಸ್ ತೊಗೊಂಡೀನಿ, ಸ್ವಲ್ಪ ಲಿಂಬೆ ಗಾತ್ರನಷ್ಟು ಹುಣಸೆಹಣ್ಣು, ಒಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಧನಿಯಾ ಕಾಳು ತೊಗೊಂಡಿದ್ದೀನಿ. ಮತ್ತು ನಾನು ಇಲ್ಲಿ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಅಷ್ಟೇ ನಾನು ಅಕ್ಕಿ ತೊಗೊಂಡಿದ್ದೀನಿ. ರೈಸ್ ಮಾಡುವಂಥ ಅಕ್ಕಿ ಇದೆಯಲ್ಲ ಅದು ತೊಗೊಂಡಿದ್ದೀನಿ. ಒಂದು ಹದಿನೈದು ಕೆಂಪು ಮೆಣಸಿನ್ಕಾಯಿ, ಹಾಗೆ ನಾವೇನು ಸುಟ್ಟಿಟ್ಕೊಂಡಿದ್ವಲ್ಲ ಆನಿಯನ್ನು ಮತ್ತು ಟಮಾಟ ಇವೆಲ್ಲನೂ ಇದರಲ್ಲಿ ತಣ್ಣಗಾದ್ಮೇಲೆ ಇದರಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಗ್ರೈಂಡ್ರ್ ಮಾಡ್ಕೊಳ್ಳುವ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು, ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಗ್ರೈಂಡ್ರ್ ಮಾಡಿ ಇಟ್ಕೊಂಡ್ಬಿಡುವ. ಈ ಥರ ಪೇಸ್ಟ್ ಆಗಬೇಕು. ಈ ರೀತಿಯಾಗಿ ಚೆನ್ನಾಗಿ ಗ್ರೈಂಡ್ರ್ ಮಾಡಿ ಇಟ್ಕೊಳ್ಳುವ. ಈಗ ಒಂದು ಕಡಾಯಲ್ಲಿ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಆನಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ ಹಸಿ ವಾಸನೆ ಹೋಗುತ್ತನ. ಈಗ ನಾವೇನು ಗ್ರೈಂಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದರಲ್ಲಿ ಹಾಕ್ಕೊಂಬಿಡುವ. ನೋಡಿ, ಗ್ರೈಂಡ್ರ್ ಮಾಡಿ ನಾವು ಇದರಲ್ಲಿ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದು ಹಸಿ ವಾಸನೆ ಏನಿರ್ತದಲ್ಲ ಅದು ಯಾವುದು ಇರಬಾರ್ದು. ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ತಾ ಹೋಗಿ. ಫ್ರೈ ಮಾಡ್ಕೊಂಡ್ಮೇಲೆ ಈಗ ನಾವೇನು ಗ್ರೈಂಡ್ರ್ ಮಾಡಿದ್ವಲ್ಲ ಅದೇ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ಹಾಕ್ಕೊಂಡು ಒಂದು ಕುದಿಯಷ್ಟು ನಾವು ಕುದಿಸ್ಕೋಬೇಕಾಗ್ತದೆ. ಈ ರೀತಿಯಾಗಿ ನಾನು ಗ್ರೈಂಡ್ರಲ್ಲೇ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಅಂದರೆ ಅದಕ್ಕೆ ಹತ್ತಿದ ಮಸಾಲೆ ಎಲ್ಲ ಹಾಕಲಿ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರುಚಿ ತಕ್ಕಷ್ಟು. ಮತ್ತು ಈಗ ನಾನು ಒಂದು ಆಮ್ಸೋಲ್ ಹಾಕ್ಕೊಂಡಿದ್ದೀನಿ. ಇದನ್ನೇ ಒಂದು ರೀತಿಯಾಗಿ ಈ ರೀತಿಯಾಗಿ ಒಂದು ಕುದಿ ಕುದಿಸಿದ್ರೆ ಸಾಕಾಗ್ತದೆ. ಫಿಶ್ ನಾನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿಕೊಂಡು. ಈ ರೀತಿಯಾಗಿ ಇದರಲ್ಲಿ ಹಾಕ್ಕೊಂಡು ಒಂದು ಕುದಿ ಕುದಿದ್ರೆ ಸಾಕಾಗ್ತದೆ, ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಅಕ್ಕಿ ಹಾಕಿದ್ದೀವಲ್ಲ, ಚೆನ್ನಾಗಿ ಮಂದಗಾಗಿದೆ ಸಾರು. ಇದನ್ನು ನಾವು ರೈಸ್, ಚಪಾತಿ ಮತ್ತು ರೋಟಿಯಲ್ಲಿ ಚೆನ್ನಾಗಿ ತಿನ್ಬೋದು. ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಡಿಫ್ರೆಂಟಾಗಿ ಮಾಡಿದ್ದೀನಿ. ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರ್ತದೆ. ಮೇಲುಗಡೆ ಡೆಕೋ ಸ್ವಲ್ಪ ನಾನು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ನೀವು ಈ ರೀತಿಯಾಗಿ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಇದನ್ನು ನಾವು ಚೆನ್ನಾಗಿ ಟೇಸ್ಟಿಯಾಗಿ ಯಾರು ತಿನ್ನಲ್ಲಲ್ಲ ಮೀನನ್ನು ಸಹ ಇದನ್ನು ಚೆನ್ನಾಗಿ ಟೇಸ್ಟಿಯಾಗಿರ್ತದೆ, ಕರಿ ಎಲ್ಲ ಚೆನ್ನಾಗಿ ತಿಂತಾರೆ. ಇದೇ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.